ಹಾಗೆ ಹಾಸನ ರಘು ಅವರಿಗೂ ಕೂಡ ಅಭಿನಂದನೆಗಳು. ಪದ್ಮಶ್ರೀ ಹಾಸನ ರಘು ಅವರಿಗೆ ಅಭಿನಂದನೆಗಳು. ಅನಂತ್ನಾಗ್ ಅವರಿಗೂ ಹಾಸನ ರಘು ಅವರಿಗೂ ಸ್ನೇಹ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಮುನ್ನುಡಿಯನ್ನು ಈಗ ಮುಖ್ಯಮಂತ್ರಿ ಚಂದ್ರು ಅವರು ಹಾಕ್ಕೊಟ್ಬಿಟ್ಟಿದ್ದಾರೆ. ಫೈಟಿಂಗು ಡಾನ್ಸಿಂಗು ಎರಡರಲ್ಲೂ ಕೂಡ ಅನಂತ್ನಾಗ್ ಅವರಿಗೆ ಆದಷ್ಟು ಅದರ ಬಗ್ಗೆ, I am an actor, ನಾನು ಆ್ಯಕ್ಟ್ ಮಾಡಲಿಕ್ಕೆ ಬಂದಿದ್ದೀನಿ, ಡಾನ್ಸ್ ಮಾಡ್ಲಿಕ್ಕೆ ಬಂದಿಲ್ಲ, ಫೈಟ್ ಮಾಡಲಿಕ್ಕೆ ಬಂದಿಲ್ಲ. ಇಂಥ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಒಬ್ಬ ಸೂಪರ್ ಹೀರೋ ಅಂತಂದರೆ ಡಾನ್ಸ್ ಬೇಕು, ಫೈಟ್ ಮಾಡಬೇಕು ಅನ್ನುವಂಥ ಎಲ್ಲ ನೋಷನ್ಸನ್ನು ಕೂಡ ಹೊಡೆದು ಒಬ್ಬ ಸೂಪರ್ ಹೀರೋ ಆದಂಥವ್ರು, ಕಣ್ಣಲ್ಲೇ ಅಭಿನಯವನ್ನು ತೋರಿಸಿದಂಥವ್ರು, ನಮ್ಮ ಉಮಾಶ್ರೀ ಅಮ್ಮ ಅವರು ಹೇಳಿದ ಹಾಗೆ ರಾಜಹಾಸ್ಯವನ್ನು ಕೊಟ್ಟವರು. ನನಗಂತೂ ಅವರ ಜೊತೆಯಲ್ಲಿ ನಟಿಸೋವಾಗ ಮೋಸ್ಟ್ ಕಂಫರ್ಟಬಲ್ ಕಂಫರ್ಟ್ ಝೋನ್ ಅಂತ ಹೇಳುವಂಥದ್ದು. ಅವರು ಏನು ಯೋಚನೆ ಮಾಡ್ತಾ ಇರ್ಬೋದು, ಈಗ ನಾನು ಈ ರೀತಿಯ ಆ್ಯಕ್ಷನನ್ನು ಕೊಟ್ಟರೆ ಅವರ ರಿಯಾಕ್ಷನ್ ಈ ಥರ ಇರಬಹುದು ಅನ್ನೋದು ಅಲ್ಲಲ್ಲೇ ಅಲ್ಲಲ್ಲೇ ಗೊತ್ತಾಗ್ತಿತ್ತು. ಅಷ್ಟರ ಮಟ್ಟಿಗೆ ಒಂದು ಕೆಮಿಸ್ಟ್ರಿ ಇರ್ತಾ ಇತ್ತು. ಅದನ್ನು ನಾನು ಇತ್ತೀಚಿನ ವಿಜಯಾನಂದ ಸಿನಿಮಾದವರೆಗೂ ನಾನು ಅದನ್ನು ಅನುಭವಿಸ್ಕೊಂಡು ಬಂದೆ. ಬಹಳ ಬಹಳ ಸಂತೋಷ ಆಗುತ್ತೆ ಅವ್ರ ಜೊತೆಯಲ್ಲಿ ಇಷ್ಟೊಂದು ಸಿನಿಮಾಗಳಲ್ಲಿ ಅಭಿನಯಿಸೋದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಆ ಡೆಸ್ಟಿನಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು. ಗಾಯತ್ರಿ ಮೇಡಮ್ ಅವರು ಯಾವಾಗಲೂ ನೀವು ಅವರನ್ನು ನೋಡಿ ಒಂದು ಚೂಡಿದಾರ್ ಹಾಕ್ಕೊಂಡು, ಒಂದು ಪೋನಿಟೈಲ್ ಹಾಕ್ಕೊಂಡು, ಯಾವ ಅಲಂಕಾರ ಸಾಧನಗಳು ಇಲ್ಲದೆ ಸಿಂಪಲ್ಲಾಗಿ ಬಂದ್ಬಿಡ್ತಾರೆ. ನಾನು ಅವರನ್ನು ಈ ಈ ರೀತಿ ನೋಡ್ತಾ ಇರುವಂಥದ್ದು ಅವರ ಮಗಳ ಮದುವೆಯಲ್ಲಿ ಒಂದು, ಆಮೇಲೆ ಅವರ ಪದ್ಮಭೂಷಣ ಪ್ರಶಸ್ತಿ ತಗೊಂಡ್ರಲ್ಲ ಪ್ರಧಾನಿಯವರ ಹತ್ರ, ಅವಾಗ ಒಂದ್ಸರ್ತಿ, ಮತ್ತೆ ಇವಾಗ ನೋಡ್ತಾ ಇದ್ದೀನಿ. ಈ ಥರದ ಸಮಾರಂಭಗಳಲ್ಲಿ ಮಾತ್ರ, ಅದು ಅನಂತ್ ಅವ್ರ ಜೊತೆಯಲ್ಲಿ ಬಂದಾಗ. ಆ ಸಿನಿಮಾದವರು ಅಫ್ಕೋರ್ಸ್ ಅವರು ಸಿನಿಮಾ ಕುಟುಂಬದವರೇ ಆಗಿರೋದ್ರಿಂದ ಅದು ಬೇರೆ. ಸಿನಿಮಾ ಕುಟುಂಬದವ್ರ ಜೊತೆ ಅವರು ಭಾಗವಹಿಸುವಾಗ ಎಲ್ಲ ಅಲಂಕಾರ ಮಾಡ್ಕೊಳ್ತಾ ಇದ್ರು. ಅವ್ರು ಗಾಯತ್ರಿ ಮೇಡಮ್ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು ನಾವು. ಇಲ್ಲಿ ಅವರ ಜೊತೆಯಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಪದ್ಮಭೂಷಣ ಸಂದಿರುವಂಥದ್ದು ಗಾಯತ್ರಿ ಮೇಡಮ್ ಅವರಲ್ಲಿ ಇನ್ನಷ್ಟು ಗ್ಲಾಮರನ್ನು ಹೆಚ್ಚಿಸಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಪದ್ಮಶ್ರೀ ಹಾಸನ ರಘು ಅವರಿಗೆ ಹಾಗೂ ಅನಂತ್ ನಾಗ್ ಅವರಿಗೆ. ಧನ್ಯವಾದ.